ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ್ ಇದ್ರೆ 5:30 ಆಗಿತ್ತು ನೋಡ್ರಿ. ನಾನು 5 ಗಂಟೆಗೆ ಎದ್ದಿದ್ದೆ. ಎದ್ದು ಮುಖ ತಕೊಂಡು ಒಂದು ಗ್ಲಾಸ್ ತಣ್ಣೀರು ಕುಡಿದ್ಬಿಟ್ಟು ಈಗಿದ್ರೆ ಹಪ್ಪಳ ಎತ್ತಿಟ್ರಾಯ್ತು ಅಂತೇಳಿ ಎತ್ತಿಡಾಕಂತೀನಿ ನೋಡ್ರಿ. ಬೆಳಗ್ಗೆ ಇದೊಂದು ಕೆಲಸನೇ. ಅಂದರೆ ನಿನ್ನೆ 11-12 ಗಂಟೆಗೆ ಹಪ್ಪಳ ಮಾಡಿದ್ದು, ಇವತ್ತು ಬೆಳಗ್ಗೆನಷ್ಟಿಗೆ ಎಲ್ಲ ಒಣಗಿಬಿಟ್ಟಾವ ನೋಡ್ರಿ. ಆ್ಯಕ್ಚುಲಿ ಪ್ಲಾಸ್ಟಿಕ್ ಸೀಟ್ ಮೇಲೆ ಹಾಕ್ಬಿಟ್ರೆ ಜಲ್ದಿ ಬಂದುಬಿಡ್ತಾವೆ. ಅಂದರೆ ನಾವು ತೆಗೆದನ ಹತ್ತಂಗಿಲ್ಲ, ತಾನೇ <laughs> ಬಂದುಬಿಡ್ತಾವೆ ರೀ. ಆದರೆ ಬಟ್ಟೆ ಮೇಲೆ ಹಾಕ್ಬಿಟ್ರೆ ಒಂದೊಂದಾಗಿ ತೆಗೆದ್ಬಿಟ್ಟು ಎತ್ತಿ ಇಟ್ಕೋಬೇಕು. ಅಂದ್ರೆ ಸ್ವಲ್ಪ ಸ್ವಲ್ಪ ಹತ್ಕೊಂಡಿರ್ತಾವೆ ರೀ. ಹಾಗಾಗಿ ಈಗಿದ್ರೆ ಅವನ್ನೇ ಎಲ್ಲ ತೆಗೆದ್ಬಿಟ್ಟು ಬುಟ್ಟಿಗೆ ಎತ್ತಿ ಇಟ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಒಣಗಿರ್ತಾವೆ ಆಲ್ಮೋಸ್ಟ್, ಆದ್ರೆ ಒಂದು ದಿವಸ ಬಿಸಿಲಿಗೆ ಇಟ್ಬಿಟ್ಟು ಡಬ್ಬಿಗೆ ಹಾಕಿ ಎತ್ತಿ ಇಟ್ಕೋಬೇಕು ರೀ. ಪಾಲಕ್ ಹಪ್ಪಳ ಮಾಡಿದ್ದು, ಅಂದರೆ ಗ್ರೀನ್ ಕಲರ್ ಆಗ್ಯಾವಂತ ಅನ್ಕೊಳಕತ್ತಿರ್ಬೇಕು ನೀವು. ನಮ್ಮ ಮನೆಯೊಳಗೆ ಪಾಲಕ್ ಹಾಕಿಬಿಟ್ರೆ ಅದು ಫ್ಲೇವರ್ ಇಷ್ಟ ಆಗುತ್ತೆ ರೀ. ಹಾಗಾಗಿ ನಾನು ಪಾಲಕ್ ಹಾಕಿನೇ ಮಾಡಿದ್ದು. ಅಂದ್ರೆ ಕರೆ ನಾವು ಜಾಸ್ತಿ ಗ್ರೀನ್ ಏನು ಆಗಲ್ಲ, ಸ್ವಲ್ಪ ಲೈಟಾಗಿ ಗ್ರೀನ್ ಇರ್ತಾವೆ. ಹಾಗಾಗಿ ಮತ್ತು ಟೇಸ್ಟ್ ಪಾಲಕದ ಬರುತ್ತಂತ ಪಾಲಕ್ ಹಾಕಿ ರೆಡಿ ಮಾಡ್ಕೊಂಡಿದ್ದು. ಈಗಿದ್ರ ಬುಟ್ಟಿಗೆ ಎತ್ತಿ ಇಟ್ಬಿಟ್ಟು ಇನ್ನು ಯೋಗಾಸನ ಸ್ಟಾರ್ಟ್ ನೋಡ್ರಿ. ಯೋಗ ಮಾಡೋಕೆ ಫಸ್ಟಿಗೆ ಒಂದು 3 ಸಲ ನಾನು ಸೂರ್ಯ ನಮಸ್ಕಾರ ಮಾಡ್ತೀನಿ, ಆಮೇಲೆ ಯೋಗ ಮಾಡ್ತೀನಿ ರೀ. ಸೂರ್ಯ ನಮಸ್ಕಾರ ಅಂತೂ ಭಾಳ ಬೆಸ್ಟ್ ನೋಡ್ರಿ. ಎಲ್ಲ ಏನು ಜಾಯಿಂಟ್ಸ್ ಎಲ್ಲ ಫುಲ್ ಎಕ್ಸಸೈಸ್ ಸಿಗುತ್ತೆ ಅಂದ್ರೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ರೀ. ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ಒಂದು 3 ಸಲ ಮಾಡ್ತೀನಿ. ಆ್ಯಕ್ಚುಲಿ ಅರ್ಧ ತಾಸು ಸೂರ್ಯ ನಮಸ್ಕಾರ ಮಾಡಿಬಿಟ್ರೆ ಯಾವ ಎಕ್ಸಸೈಸ್ ಆಗಲಿ ಏನೇ ಮಾಡಿಬಿಟ್ರು ಅದು ಜಾಸ್ತಿ ಬೆನಿಫಿಟ್ ಸಿಗ್ತೈತೆ ಅಂತಾರೆ. ಅಂದ್ರೆ ಸೂರ್ಯ ನಮಸ್ಕಾರ ಮಾಡೋದ್ರಿ. ಈಗ ರೀ ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮುಗಿಸಿದ್ದೆ. ನಮ್ಮ ಮನೆಯವರು ಇದ್ದಿದ್ದಿಲ್ಲ ರೀ, ನಿನ್ನೆ ದೇವ್ರಿಗೆ ಹೋಗಿದ್ರು, ಇವತ್ತು ಬಂದಿದ್ದಿಲ್ಲ ರೀ. ಇನ್ನೂ 9-10 ಗಂಟೆಗೆ ಬರ್ಬೋದು. ಆದ್ರೆ ಮನೆ ಕೆಲಸ ಎಲ್ಲ ನಾನೇ ಮಾಡ್ಬೇಕು ನೋಡ್ರಿ. ಅಂದ್ರೆ ನೆಲ ಒರ್ಸೋದು, ಪೂಜೆ ಮಾಡೋದು ನನಗೆ ಜವಾಬ್ದಾರಿ. ಯಾಕಂದ್ರೆ ಅವ್ರು ಇದ್ದಿದ್ದಿಲ್ಲ ಅಂದ್ರೆ ನಾನೇ ಮಾಡಬೇಕಾಗುತ್ತೆ. ಅವ್ರು ಸ್ವಲ್ಪ ನೆಲ ಒರ್ಸೋದಾಗಲಿ ಮತ್ತು ಪೂಜೆ ಮಾಡೋದಾಗಲಿ ಮಾಡ್ತಾರೆ. ಇವತ್ತು ಅವ್ರು ಇದ್ದಿದ್ದಿಲ್ಲ, ನೆಲ ಒರ್ಸಕ್ಕೆ ಹೋದ ಕೂಡಲೇ ಅದು ನೆಲ ಒರ್ಸೋದನ್ನ ಮುರಿದ್ಬಿಟ್ಟೆ. ಎಕ್ಸ್ಟ್ರಾ ಒಂದು ಇತ್ತು ರೀ, ಹಂಗಾಗಿ ಅದನ್ನ ತೊಗೊಂಡ್ಬಿಟ್ಟು ಒರ್ಸಾಕಂತೀನಿ ನೋಡ್ರಿ. ಏನೋ ಅಂತಾರಲ್ಲ, ಅದು ಯಾವಾಗಿಲ್ದೋ ಒಂದು ಸಲ ಮಾಡಕ್ಕೆ ಹೋಗೋಣ ಹಿಂಗೆ ಆಗ್ಬಿಡ್ತೈತಿ. ಅಂದರೆ ಭಾಳ ದಿವಸದಿಂದ ಒರ್ಸಿದ್ದಿಲ್ಲ, ಒಂದು 15-20 ದಿವಸ ಆಯಿತು. ನಾನು ಒರೆಸಿಬಿಟ್ರೆ ನೆಲ ಕ್ಲೀನ್ ಆಗ್ತೈತಿ. ಯಾಕಂದ್ರೆ ನಾನು ತಿಕ್ಕಿ ತಿಕ್ಕಿ ಒರೆಸ್ತೀನಿ, ಅದು ತಿಕ್ಕಿ ಒರೆಸೋ ಮುಂದಾಗ ಮುರಿದ ಹೋಯಿತು. ಹಾಗಾಗಿ ಅದನ್ನ ತೆಗೆದ್ಬಿಟ್ಟು ಬೇರೆದು ಹೊಸದು ತೊಗೊಂಡು ನೆಲ ಎಲ್ಲ ಒರೆಸ್ಬಿಟ್ಟು ಮತ್ತೊಂದು ಸಲ ಕೈಕಾಲು ಮುಖ ತಕ್ಕೊಂಡು ಈಗ ಹಿಟ್ಟು ಕಲಸಿ ಇಟ್ಬಿಟ್ಟು ಆಲ್ರೆಡಿ ಮನು ಇದ್ರಾಗ ಮೆಣ್ಸಿನ್ಕಾಯಿ ಕುದಿಸಿ ಇಟ್ಟಿದ್ದಾರೆ. ಅದನ್ನ ಪರಾಟ ಮಾಡ್ಬೇಕಂತ ಸ್ಟಫಿಂಗನ್ನು ರೆಡಿ ಮಾಡಾಕಂತೀನಿ. ಜಳಕ ಮುಗಿಸಿ ಬಂದ ತಕ್ಷಣ ಇದು ಪರಾಟ ಮಾಡೋಕೆ ಆಗುತ್ತೆ ನೋಡಿರಿ. ನಮ್ಮ ಮನೆಯವ್ರು ಇರ್ಲಿಕ್ಕಂದ್ರೆ ತೀರಾ ಗಡಿಬಿಡಿ ಆಗ್ಬಿಡ್ತೈತಿ. ಮತ್ತು ತನು ಮನು 8 ಗಂಟೆಕನ ಕಾಲೇಜ್ಗೆ ಹೋಗ್ತಾರಲ್ಲ, ಹಾಗಾಗಿ ಪಟ್ ಪಟ್ಟೆ ಎಲ್ಲ ಕೆಲಸ ಮುಗಿಸ್ಕೊಂಡು ಜಳಕನೂ ಮುಗಿಸಿ ದೇವ್ರಿಗೆ ಪೂಜೆನೂ ಮಾಡಿಬಿಟ್ಟು ಈಗಿದ್ರೆ ಪರಾಟ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇವತ್ತೇನು ನಾನು ಅದಕ್ಕೆ ಚಟ್ನಿ ಆಗಲಿ ಯಾವುದೇ ಏನೂ ಮಾಡೋಕೆ ಹೋಗಂಗಿಲ್ಲ. ನಿನ್ನೆ ಮಾಡಿದ್ದು ಸ್ವಲ್ಪ ಸಾಂಬಾರು ಐತಿ ಮತ್ತು ಗ್ರೀನ್ ಚಟ್ನಿ ಐತಿ, ಅದನ್ನ ಹಚ್ಕೊಂಡು ತಿನ್ನಕ್ಕೆ ಬರುತ್ತಂತೆ. ಬರೀ ಪರಾಠನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಗೆಣಸಿನ್ಕಾಯಿ ಯಾರಿಗೆಲ್ಲ ತಿನ್ನಕ್ಕೆ ಇಷ್ಟ ಇಲ್ಲಲ್ಲ ಅಂದ್ರೆ ಹಾಲು ಹಾಕಿಬಿಟ್ಟು ಮತ್ತು ಹಂಗೆ ತಿನ್ನೋಕ್ಕಾದ್ರೂ ಮತ್ತು ಹೋಳ್ಗೆ ಮಾಡ್ಕೊಂಡು ತಿನ್ನಕ್ಕೆ ಇಷ್ಟ ಇಲ್ಲ ಅಂದ್ರೆ ಈ ರೀತಿ ಪರಾಠ ಮಾಡಿಕೊಂಡು ತಿನ್ಬೋದು ನೋಡಿರಿ, ಭಾಳ ಮಸ್ತ್ ಆಗ್ತಾವೆ. ಆಲ್ರೆಡಿ ನಾನು ಈಗ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ, ಭಾಳ ಮಸ್ತ್ ಬರ್ತಾವೆ. ಗೆಣಸಿನ್ಕಾಯಿ ಕುದಿಸ್ಬಿಟ್ಟು ಅದಕ್ಕೆ ಉಳ್ಳಾಗಡ್ಡಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗ ಎಲ್ಲ ಕಲಿಸ್ಬಿಟ್ಟು ಈ ರೀತಿ ಉಂಡೆ ಮಾಡಿ ಇಟ್ಕೊಂಡ್ಬಿಡ್ರಿ. ಎಲ್ಲದ್ರೊಳಗೆ ಅಂದ್ರೆ ಗೋಧಿ ಹಿಟ್ಟೊಳಗೆ ಸ್ಟಫಿಂಗ್ ಮಾಡಿ ಲಟ್ಟಿಸಿ ಚಲೋತ್ನಾಗ ಎರಡು ಸೈಡ್ ಎಣ್ಣೆ ಹಾಕಿ ಆದರೂ ಬೆನ್ಸ್ಕೊಬೋದು, ಹಂಗಾದ್ರೂ ಬೆನ್ಸ್ಕೊಬೋದು. ಡಯಟ್ ಮಾಡೋರಿಗಂತೂ ಬೆಸ್ಟ್ ನೋಡಿರಿ, ಎಣ್ಣೆ ಹಾಕ್ದ್ರೆ ಹಂಗೆ ಬೆನ್ಸ್ಕೊಂಡು ತಿಂದ್ಬಿಟ್ರೆ, ಎರಡು ಪರಾಟ ತಿಂದ್ಬಿಟ್ರೆ ನೀವು ಹೊಟ್ಟೆ ಫುಲ್ ಅನ್ಸುತ್ತೆ ರೀ. ಮತ್ತು ಗೆಣಸಿನ್ಕಾಯಿ ಆರೋಗ್ಯಕ್ಕೆ ಒಳ್ಳೇದಲ್ರಿ, ಹಾಗಾಗಿ ಹೇಳಾಕತ್ತಿದ್ದು. ಯಾರೆಲ್ಲ ಮಾಡಿಲ್ಲ ಇನ್ನೂ ತನಕ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ನನ್ನ ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಅಂದ್ರೆ ತನಗೆ ಮಾತ್ರ ಜಾಸ್ತಿ ಇಷ್ಟ ಆಗೋದು. ಭಾಳ ದಿವಸದಿಂದ ಕೇಳಾಕತ್ತಿದ್ಲು, ಮಾಡೋಕ್ಕಾಗಿದ್ದಿಲ್ಲ. ಇವತ್ತು ಸ್ವಲ್ಪ ಇದ್ದು ಗೆಣಸಿನ್ಕಾಯಿ ಮನು ಕುದಿಸಿಟ್ಟಿದ್ದ, ಮಮ್ಮಿ ಮಾಡಿರಿ ನಾನು ತಿನ್ನಂಗಿಲ್ಲ, ನಂಗೆ ಬೇಸರ ಬಂದೈತೆ ಅಂದ. ಅದಕ್ಕಾಗಿ ಎಲ್ಲರಿಗೂ ಪರಾಟ ಮಾಡಿಕೊಟ್ಟು ನಾನು ಈಗ ನಾಷ್ಟ ಮಾಡಾಕಂತೀನಿ ನೋಡಿರಿ. ಹಪ್ಪಳನೂ ಬಿಸಿಲಿಗೆ ಇಟ್ಟಿದ್ದೀನಿ, ಹಂಗೆ ಅದು ಬುಟ್ಟಿನ. ಈಗ ನಿನ್ನೆ ಮಾಡಿಟ್ಟಿದ್ದು ಟೂಟಿ ಫ್ರೂಟಿ ಇದ್ದು ಅಲ್ರಿ, ಅಂದ್ರೆ ಮೊನ್ನೆ ಸಂಜೆ ಮುಂದಾಗ ರೆಡಿ ಮಾಡ್ಕೊಂಡಿದ್ದು, ನಿನ್ನೆ ಹಾರಾಕಕ್ಕೆ ಇಟ್ಟಿದ್ದೆಲ್ಲ ಪ್ಲೇಟ್ ಒಳಗೆ. ಅದಕ್ಕೆ ಮತ್ತೊಂದು ಸ್ವಲ್ಪ ಸಕ್ಕರೆ ಪುಡಿನ ಈ ರೀತಿ ಮಿಕ್ಸ್ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡಿ ಒಂದು ಡಬ್ಬಿಗೆ ಹಾಕಿ ಫ್ರಿಜ್ನಾಗ ಎತ್ತಿ ಇಟ್ಕೊಂಡ್ರೆ ಐತ್ರಿ, ಆರಾಮ್ಸೆ 2-3 ತಿಂಗಳು ಯೂಸ್ ಮಾಡ್ಬೋದು. ಹಾಗಾಗಿ ಈ ರೀತಿ ಮಾಡಾಕತ್ತಿದ್ದು ನೋಡಿರಿ, ಮಸ್ತ್ ಬರ್ತಾವೆ. ಎಷ್ಟು ಕಲರ್ಫುಲ್ <laughs> ಚಲೋ ಅನ್ಸುತ್ತಲ್ಲ ನೋಡಾಕಂತೂ. ಮತ್ತು ಮಕ್ಳಿಗೂ ಇಷ್ಟ ಆಗ್ತೈತ್ರಿ. ನೀವು ಕೇಕ್ ಒಳಗಾಗಲಿ ಮತ್ತು ಐಸ್ ಕ್ರೀಮ್ ಮೇಲಾಗಲಿ ಮತ್ತು ಜ್ಯೂಸ್ ಒಳಗಾಗಲಿ ಹಾಕಿ ಕೊಡ್ಬೋದು. ನಾನಿದ್ರೆ ಮಾಡೋಕೆ ಜಾಸ್ತಿ ಆಗಿತ್ತಲ್ಲ, ಸ್ವಲ್ಪ ಮಾಡಿದ್ದು. ಈಗಿದ್ರೆ ಅದನ್ನೆಲ್ಲ ಎತ್ತಿಟ್ಬಿಟ್ಟು ನಮ್ಮ ಮನೆಯವರು ನಿನ್ನೆ ದೇವ್ರಿಗೆ ಹೋಗಿದ್ರಲ್ಲ, ಅಂದ್ರೆ ಹಂಚನೂರ ಹನುಮಪ್ಪಗೆ ಹೋಗಿದ್ರು. ಅಲ್ಲಿ ಜಾಸ್ತಿ ಮಳೆ ಆಗಿತ್ತಂತ್ರಿ, ಹಾಗಾಗಿ ಅಲ್ಲಿ ಹೊರಗಡೆ ಬಿಟ್ಟಿದ್ದ ಚಪ್ಪಲೆಲ್ಲ ಹರ್ಕೊಂಡು ಹೋಗ್ಬಿಟ್ಟಿದ್ದು ಅಂತ, ಅದಕ್ಕಾಗಿ ಚಪ್ಪಲೆಲ್ಲ ಹೋಗಿದ್ದು. ಈಗಿದ್ರೆ ಚಪ್ಪಲ್ ತೊಗೊಂಡು ಹಂಗೆ ಸ್ವಲ್ಪ ಕಿರಾಣಿ ಸಾಮಾನು ತಂದ್ರೆ ಆಯ್ತಂತ ನಾನು ನಮ್ಮ ಮನೆಯವರು ಹೊರಟಿವಿ ನೋಡ್ರಿ. ಅಂದರೆ ಕೆಲ್ಸಕ್ಕೂ ಹೋಗಿದ್ದಿಲ್ಲಲ್ಲ, ಚಪ್ಪಲ್ ಇದ್ದಿದ್ದಿಲ್ಲ ಅಂತೇಳಿ ಫೈನಲಿ ಮಾರ್ಕೆಟ್ಗೆ ಬಂದ್ವಿ. ಅವರಿದ್ರೆ ವೇಟ್ ಮಾಡಾಕತ್ತಿದ್ರು, ನಾನಿದ್ರೆ ಟಿಕ್ಲಿ ತೊಗೋಬೇಕಂತ ಇಲ್ಲಿ ಶಾಸ್ತ್ರಿ ಮಾರ್ಕೆಟ್ ಒಳಗೆ ಬಂದಿದ್ದೀನಿ ನೋಡ್ರಿ. ಇಲ್ಲಂತೂ ಇಷ್ಟು ರಶ್ ಇರುತ್ತಲ್ಲ, ಸಿಕ್ಕಾಪಟ್ಟೆ ರಶ್ ಇರುತ್ತೆ ರೀ. ನೀವು ಸಂಜೆ ಮುಂದಾಗ ಬಂದುಬಿಟ್ರಂತೂ ಕಾಲಿಡಾಕ ಜಾಗನೇ ಇರಲ್ಲ, ಅಂದ್ರೆ ಅಷ್ಟು ರಶ್ ಇರುತ್ತೆ. ಮತ್ತು ಇಲ್ಲಿ ಟಿಕ್ಲಿ ಆಗಲಿ ಕ್ಲಿಪ್ ಆಗಲಿ ಎಲ್ಲ ಚಲೋ ಕ್ವಾಲಿಟಿ ಸಿಗ್ತಾವ್ರಿ. ಟಿಕ್ಲಿ ತೊಗೊಳಕಂತೂ ಮಂದಿ ಇಷ್ಟು ಮುಗಿ ಬಿದ್ದಿರ್ತಾರೆ. ನಾನು ಒಂದು 4 ಪ್ಯಾಕೆಟ್ ಅಷ್ಟು ಟಿಕ್ಲಿ ಮತ್ತು ಅವು ಡಬ್ಬಿ ಅಷ್ಟು ತೊಗೊಂಡು ಹೋಗ್ಬೇಕು. ಅಂದರೆ ನಾನು ವರ್ಷಕ್ಕೆ ಒಂದೇ ಸಲ ಟಿಕ್ಲಿ ತೊಗೋದ್ರೆ ಒಂದು ಸಲ ತೊಗೊಂಡ್ಬಿಟ್ಟೆ ಅಂದರೆ ಒಂದು ವರ್ಷ ಬರ್ತಾವೆ. ಹಾಗಾಗಿ ಒಂದೆರಡು ಡಬ್ಬಿ ಮತ್ತು ಒಂದೆರಡು ಪ್ಯಾಕೆಟನ್ನು ಟಿಕ್ಲಿ ತೊಗೊಂಡ್ಬಿಟ್ಟು ಇನ್ನು ಕಿರಾಣಿ ಸಾಮಾನು ತರಕ್ಕೆ ಹೋಗ್ಬೇಕ್ರಿ. ನಮ್ಮ ಮನೆಯವ್ರಿಗೆ ರೊಕ್ಕ ಕೊಡ್ರಿ ಕೊಡ್ತೀನಿ ರೊಕ್ಕ ಕೊಟ್ಬಿಟ್ಟು ಟಿಕ್ಲಿ ಎಲ್ಲ ತೊಗೊಂಡು ಚಪ್ಪಲ್ನೂ ತೊಗೊಂಡಿವ್ರಿ ನಮ್ಮ ಮನೆಯವ್ರಿಗೆ. ಚಪ್ಪಲ ಮತ್ತು ಸ್ವಲ್ಪ ಟಿಕ್ಲಿ. ಅಂದ್ರೆ ಒಂದ್ಸಲ ಮಾರ್ಕೆಟಿಗೆ ಬಂದುಬಿಟ್ರೆ ಸಣ್ಣ ಸಣ್ಣ ಕೆಲಸಗಳೆಲ್ಲ ಮುಗಿಸ್ಕೊಂಬಿಡೋದಾಗುತ್ತೆ. ಮಧ್ಯಾಹ್ನ ಬಂದರೆ ಸಂಜೆ ಮುಂದೆ ಹೋಗ್ಬಿಟ್ರೆ 8 ಗಂಟೆಗೆ ಯಾವ ಕೆಲಸನೂ ಆಗಲ್ಲ ರೀ, ಒಂದೇ ಅಂಗಡಿಗೆ ಹೋಗಿ ಬಂದ್ಬಿಡೋದಾಗುತ್ತೆ. ಇವತ್ತು ಬೆಳಗ್ಗೆನೇ 10:30ಗೆ ಬಂದಿದ್ದು, ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಕೆಲಸ ಕಂಪ್ಲೀಟ್ ಆದವು ರೀ. ಈಗಿದ್ರೆ ಅದು ಚಪ್ಪಲ ಮತ್ತು ಟಿಕ್ಲಿ ತೊಗೊಂಡ್ಬಿಟ್ಟು ಕಿರಾಣಿ ಸಾಮಾನು ತೊಗೊಂಡು ಮತ್ತು ಅದನ್ನು ಎಲ್ಲ ಕಟ್ಕೊಂಡ್ಬಿಟ್ಟು, ಅಂದ್ರೆ ಕಟ್ಟಿ ಅವರೇ ಗಾಡಿ ಮೇಲೆ ಇಟ್ಟಿರ್ತಾರೆ. ಇಲ್ಲಿ ಎಲೆಕ್ಟ್ರಿಷಿಯನ್ ಅಂಗಡಿ ಬಂದ್ವಿ ನೋಡಿರಿ. ಇಸ್ತ್ರಿ ಬೇಕಾಗಿತ್ತ, ಭಾಳ ದಿವಸದಿಂದ ತೊಗೋಬೇಕಂತ ಅನ್ನೋದಿತ್ತು. ಫಸ್ಟ್ನೇದು ಹಾಳಾಗ್ಬಿಟ್ಟು 7-8 ತಿಂಗಳೇ ಆಯಿತು. ನಮ್ಮ ಮನೆಯವ್ರೇನು ಜಾಸ್ತಿ ಯೂಸ್ ಮಾಡಂಗಿಲ್ಲ ರೀ, ಆದ್ರೆ ಮನೆಗೆ ಮಾತ್ರ NCCಗೆ ಕ್ಲಾಸ್ ಡ್ರೆಸ್ ಆಗಲಿ ಮತ್ತು ಕಾಲೇಜ್ ಡ್ರೆಸ್ ಆಗಲಿ ಇಸ್ತ್ರಿ ಹೊಡ್ಕೋಬೇಕಾಗುತ್ತಲ್ಲ, ಅದಕ್ಕಾಗಿ ಭಾಳ ದಿವಸದಿಂದ ತೊಗೊಂಡು ಬರ್ರಿ ಮಮ್ಮಿ ಅಂತ ಕೇಳಾಕತ್ತಿದ್ದ. ಇವತ್ತು ಫೈನಲಿ ಇಸ್ತ್ರಿನೂ ತಂದ್ವಿ. ಮತ್ತು ಮಾಸ್ಕಿಟೋ ಹೊಡೆಯೋ ಬ್ಯಾಟ್ನೂ ಬೇಕಾಗಿತ್ತು ರೀ ನನಗೆ. ಅಂದ್ರೆ ಸುಮ್ಮನೆ ಕುಂತಾಗ ಮಾಸ್ಕಿಟೋ ಜಾಸ್ತಿ ಕಡಿತಿರ್ತಾವಲ್ಲ, ಅದಕ್ಕಾಗಿ ಅದನ್ನು ನನಗೆ ತೊಗೋಬೇಕನ್ನಿಸ್ತಾ ಅದನ್ನೊಂದು ಮತ್ತು ಇಸ್ತ್ರಿ ಒಂದು ತೊಗೊಂಡ್ಬಿಟ್ಟು ಮತ್ತು ಕಿರಾಣಿ ಸಾಮಾನೆಲ್ಲ ತೊಗೊಂಡು ಫೈನಲಿ ಬಂದ್ವಿ ನೋಡ್ರಿ. ಇನ್ನು ತಂದ ಕೂಡಲೇ ಎಲ್ಲ ಎತ್ತಿಡೋದು ಒಂದು ದೊಡ್ಡ ಕೆಲಸ ಆಗ್ಬಿಡ್ತೈತಿ. ಈಗಿದ್ರೆ ಮನುಗೆ ಅದನ್ನೇ ಹೇಳಾಕತ್ತಿದ್ದ, ಆನ್ಲೈನ್ ಒಳಗೆ ಯಾವುದು ಅಂದರೆ ಇದಕ್ಕೆ ರೇಟ್ ಎಷ್ಟೈತಿ ನೋಡಪ್ಪಿ ಚೆಕ್ ಮಾಡಂತೆ ಹೇಳಾಕತ್ತಿದ್ದೆ ರೀ. ಸೇಮ್ ಆನ್ಲೈನ್ ಒಳಗೆ ಮತ್ತು ಇಲ್ಲಿ ಸೇಮ್ ಕೊಟ್ಟಾರು. ಅಂದ್ರೆ ನಾನು ಸ್ವಲ್ಪ ಕಮ್ಮಿ ಕೇಳಿದೆ, ಬಟ್ ಅವರು ಕೊಡಲಿಲ್ಲ. ಇದು ಫಿಲಿಪ್ಸ್ ಕಂಪ್ನಿದು ಐತಿ ನೋಡ್ರಿ. ನನಗೂ ಅಷ್ಟೇನು ಗೊತ್ತಾಗಂಗಿಲ್ಲ, ಹಾಗಾಗಿ ನನಗೆ ಯಾವ್ದು ಇಷ್ಟ ಆಗುತ್ತಲ್ಲ ಅದನ್ನ ತಂದಿದ್ದು. ಅದೇ ಮನು ಹೇಳ್ದ ಆನ್ಲೈನ್ದಾಗ ಮತ್ತು ಇದು ರೇಟ ಸೇಮ್ ಆಗೈತೆ ಮಮ್ಮಿ ಅಂತ ಹೇಳಾಕತ್ತಿದ್ದಾರೆ. ಅಂದ್ರೆ ಆನ್ಲೈನ್ ಒಳಗೆ 1065 ರೂಪಾಯಿ ಐತೆ ಮಮ್ಮಿ, ಇಲ್ಲಿ ನಾನು ಕೊಟ್ಟಿದ್ದು 1050 ರೂಪಾಯಿ ಅಷ್ಟು ಕೊಟ್ಟಿದ್ರಿ. ಆನ್ಲೈನ್ಗಿಂತ ಇದು ಆಫ್ಲೈನ ಬೆಸ್ಟ್ ಅಂತ ಅನಿಸುತ್ತೆ. ಯಾಕಂದ್ರೆ ಇದು ಏನಾರ ಪ್ರಾಬ್ಲಮ್ ಆದ್ರೆ ಹೋಗ್ಬೋದು, ಕೇಳ್ಬೋದು ಅವರಿಗೆ. ಅಂದರೆ 2 ವರ್ಷ ವ್ಯಾರಂಟಿ ಇರುತ್ತೆ ರೀ. ಹಂಗಾಗಿ ವ್ಯಾರಂಟಿ ಕಾರ್ಡ್ ಮತ್ತು ಅದ್ರ ರಿಸೀಟ್ ಎಲ್ಲ ಕೊಟ್ಟಿರ್ತಾರೆ. ಏನಾರ ಪ್ರಾಬ್ಲಮ್ ಆದ್ರೆ ಕೇಳ್ಬೋದು. ಆನ್ಲೈನ್ ಒಳಗೆ ತರಿಸ್ಬಿಟ್ರೆ ಅದು ತಂದ ಕೂಡಲೇ ಏನಾದರೂ ಪ್ರಾಬ್ಲಮ್ ಆಗಿಬಿಟ್ರೆ ಯಾರಿಗೆ ಹೇಳೋಕ್ಕಾಗಂಗಿಲ್ಲಲ್ಲ. ಹಾಗಾಗಿ ನಾನು ಇಲ್ಲೇ ಆಫ್ಲೈನ್ ಒಳಗೆ ತಂದಿದ್ದು ನೋಡಿರಿ. ಯಾವುದೇ ಒಂದು ವಸ್ತು ತೊಗೋಬೇಕಂದ್ರೆ ಭಾಳ ಇನ್ಕ್ವೈರಿ ಮಾಡ್ತೀನಿ, ಭಾಳ ಚೌಕಾಶಿ ಮಾಡ್ತೀನಂತ ಅನ್ಸುತ್ತೆ ನನಗೆ. ಆದ್ರೆ ನಾವು ಅದು ಮೆಂಟಲಿಟಿ ಹಂಗೆ ಇರುತ್ತೆ ರೀ. ಯಾಕಂದ್ರೆ ಕಷ್ಟಪಟ್ಟು ತೊಗೊಂಡಿರ್ತೀವಿ, ಸ್ವಲ್ಪ ಏನಾದರೂ ಪ್ರಾಬ್ಲಮ್ ಆಗ್ಬಿಡ್ತಂದ್ರೆ ಭಾಳ ಬೇಜಾರಾಗುತ್ತಂತ ಆ ರೀತಿ ಮಾಡೋದು. ಸಣ್ಣ ಸಣ್ಣ ವಸ್ತು ಆಗಲಿ, ಇವತ್ತು ದೊಡ್ಡ ವಸ್ತುನೇ ಆಗಲಿ, ಸ್ವಲ್ಪ ಎಲ್ಲ ನೀಟಾಗಿ ಸ್ವಲ್ಪ ಕಮ್ಮಿ ಬಜೆಟ್ ಒಳಗೆ ತೊಗೊಳಕ್ಕೆ ಇಷ್ಟಪಡ್ತೀನಿ ನಾನು. ಈಗಿದ್ರೆ ಅದನ್ನ ಚೆಕ್ ಮಾಡಿ ಎತ್ತಿಟ್ಟೆ ನೋಡಿರಿ. ಅಲ್ಲಿ ನೋಡಿರ್ತೀವಿ, ಇಲ್ಲಿ ಬಂದ ತಕ್ಷಣ ಒಂದು ಸಲ ನೋಡಿದಾಗನ ಸಮಾಧಾನ ಆಗೋದು ನಮಗೆ. ಈಗಿದ್ರೆ ಅದು ಇಸ್ತ್ರಿ ಮತ್ತು ಅದು ಬ್ಯಾಟು, ಅಂದ್ರೆ ಏನಂತಾರೆ ಮಾಸ್ಕಿಟೋ ಹೊಡೆಯೋ ಬ್ಯಾಟು ಎಲ್ಲ ಚೆಕ್ ಮಾಡಿ ಎತ್ತಿಟ್ಟೆ ರೀ. ಇನ್ನು ಕಿರಾಣಿ ಸಾಮಾನೆಲ್ಲ ಒಂದೊಂದಾಗಿ ತೆಗ್ಯಾಕಂತೀನಿ ನೋಡಿರಿ. ನಮ್ಮ ಹೆಣ್ಮಕ್ಳಿಗೆ ಏನೋ ಅಂತಾರಲ್ಲ, ಆ ರೀತಿ ಮನಸ್ಥಿತಿ ಇರುತ್ತೆ. ತಂದ ಕೂಡಲೇ ಅದನ್ನ ಫಸ್ಟಿಗೆ ನೀಟಾಗಿ ಜೋಡಿಸಿದಾಗನೇ ಸಮಾಧಾನ ಆಗೋದು. ಅದನ್ನೇ ಕೆಲಸ ಮಾಡಾಕಂತೀನಿ ನೋಡಿರಿ. ಮನು ಮತ್ತೊಂದು ಸಲ ಚೆಕ್ ಮಾಡಿಬಿಟ್ಟು ಹೇಳಾಕತ್ತಿದ್ದೆ. ಆಗ ಹೇಳಿದ್ನಲ್ರಿ, ಆನ್ಲೈನ್ ಒಳಗೆ ಚೆಕ್ ಮಾಡಾಕತ್ತಿದ್ದ ಮನು ಅಂತೇಳಿ. ಅಷ್ಟೇ ಐತೆ ಮಮ್ಮಿ ರೇಟ ಮತ್ತಂತ ಹೇಳಾಕತ್ತಿದ್ದಾರೆ.
ಅದ್ರೊಳಗೆ ರಿಸೀಟ ಮತ್ತು ಅದು ಏನಂತಾರೋ ಬಿಲ್ಲ ಎಲ್ಲ ಕೊಟ್ಟಿದ್ದರು. ಮತ್ತು 2 ವರ್ಷ ವ್ಯಾರಂಟಿ ಅಂಥೇಳಿ ಕಾರ್ಡ್ನು ಕೊಟ್ಟಿದ್ದರು. ಅದನ್ನೇ ಹೇಳಾಕತ್ತಿದ್ದೆ ಮನುಗ, ಅದಕ್ಕಿಂತ ಇದೇ ಬೆಸ್ಟ್ ಅಪ್ಪಿ, ಮತ್ತು ಅಲ್ಲಿ ತೊಗೊಂಬಿಟ್ರೆ ಹಿಂಗೆ ಹಿಂಗೆಲ್ಲ ಪ್ರಾಬ್ಲಮ್ ಬರ್ತಾವೆ ಅಂದ್ರೆ ಒಂದೊಂದು ಸಲ ಆಗ್ತೈತ್ರಿ, ಎಲ್ಲರಿಗೂ ಆಗಂಗಿಲ್ಲ, ಕೆಲವೊಬ್ರಿಗೆ ಆಗ್ತಾ ಇರ್ತೈತಿ. ಸುಮ್ಮನೆ ಯಾಕೆ ರಿಸ್ಕ್ ತೊಗೋದು, ಮತ್ತು ಟೆನ್ಷನ್ ಯಾಕೆ ಅನ್ಭವಿಸೋದಂತೇಳಿ ಈ ರೀತಿ ತಂದಿದ್ದು ಅಂತೇಳಿ ಮನೋಗ್ ಹೇಳ್ದೆ ರೀ, ಹೇಳ್ದೆ ರೀ ನಾನೇ. ಈಗಿದ್ರೆ ಇನ್ನೆಲ್ಲ ಸಾಮಾನು ಎತ್ತಿಡೋ ಕೆಲಸ ನೋಡಿರಿ. ಹೊರಗಡೆಯಿಂದ ಬಂದ ತಕ್ಷಣ ಬ್ಯಾಸ್ರ ಬರುತ್ತೆ, ಇನ್ನು ಅಡ್ಗೆ ಮಾಡಬೇಕು, ಅಡ್ಗೆ ಮಾಡಿ ಊಟ ಮಾಡಬೇಕು. ಈಗ ಇದನ್ನೆಲ್ಲ ಎತ್ತಿಡಬೇಕು. ಈಗ ನಾನು ಎತ್ತಿಡ್ಲಿಕ್ಕಂದ್ರೆ ಮನೋ ತಂದ ನಮ್ಮ ಮಮ್ಮಿ ಏನೇನು ತಂದಾರ ಅಂಥೇಳಿ ಎಲ್ಲ ತೆಗೆದು ಎತ್ತಿಟ್ಬಿಡ್ತಾರೆ. ಆಮೇಲೆ ನಮ್ಮ ಮನೆಯವರು ಬೈಯಾಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ನಾನು ಎಲ್ಲ ತೆಗೆದು ಎತ್ತಿಟ್ಕೊಂಡ್ರಾಯ್ತು, ನಿಮಗೂ ತೋರ್ಸಿದ್ರಾಯ್ತು ಅಂತೇಳಿ ಚೆಕ್ ಮಾಡಕ್ಕಂತೀನಿ. ಅಂದರೆ ಯಾವುದಕ್ಕೆ ಎಷ್ಟು ರೇಟ್ ಹಚ್ಚಾರು ಅಂತ ಚೆಕ್ ಮಾಡ್ತಾ ಇರ್ತೀನಿ. ಒಂದು ಸ್ವಲ್ಪ ಸ್ವಲ್ಪ ರೀ, ಅಂದರೆ ಜಾಸ್ತಿ ಯಾವ್ದು ಅನ್ಸುತ್ತಲ್ಲ ಅದಕ್ಕೆ ಮಾತ್ರ ಚೆಕ್ ಮಾಡೋದು. ಸ್ವಲ್ಪ ಸ್ವಲ್ಪ ತಂದಿದ್ದೀನಿ ರೀ, ಜಾಸ್ತಿ ಏನು ತಂದಿಲ್ಲ. ಇಷ್ಟ ತಂದುಬಿಟ್ರು 6450 ರೂಪಾಯಿನ ಹೋಗಿದ್ದು. ಅಂದರೆ ಇಷ್ಟ ತಂದುಬಿಟ್ರು. ಈಗಂತೂ ಇತ್ತೀಚೆಗೆ ಇಷ್ಟೆಲ್ಲ ಗ್ರೋಸರಿ ರೇಟ್ ಜಾಸ್ತಿ ಆಗ್ಬಿಟ್ಟೈತ್ರಿ. ಈ ಬಾದಾಮಿ ಗೋಡಂಬಿ ಆಗಲಿ, ರವೆ ಆಗಲಿ, ಮತ್ತು ಸಕ್ಕರೆ ಆಗಲಿ ಎಲ್ಲನೂ ರೇಟ್ ಜಾಸ್ತಿ ಆಗೈತಿ. ಗೋಡಂಬಿ ಮತ್ತು ಬಾದಾಮಿ ಒಂದು ಅರ್ಧ ಅರ್ಧ ಕೆಜಿ ಅಷ್ಟು ತಂದಿದ್ದು. ಇಲ್ಲಿ ಸೂಪರ್ ಮಾರ್ಕೆಟ್ನಾಗ ಆದ್ರೆ 1000 ರೂಪಾಯಿ ಕೆಜಿ ಅದಾವು. ಇಲ್ಲಿ ನನ್ಗೆ 400, ಸಾರಿ, 820 ರೂಪಾಯಿ ಹೇಳಿದರು. ಹಾಗಾಗಿ ನಾನು ಅರ್ಧ ಕೆಜಿ ಗೋಡಂಬಿ ಮತ್ತು ಅರ್ಧ ಕೆಜಿ ಬಾದಾಮಿ ತಂದಿದ್ದು, ಮತ್ತು ಸೀಗೆಕಾಯಿ ತಂದಿದ್ರಿ. ಆ್ಯಕ್ಚುಲಿ ನನಗೆ ಇನ್ನೂ ಅಂಟೋಕಾಯಿ ಬೇಕಾಗಿದ್ದು, ಅಂದ್ರೆ ರೀಟಾ ಅಂತ ಸಿಗುತ್ತಲ್ರಿ, ಅದನ್ನೂ ಬೇಕಾಗಿತ್ತು. ಅಲ್ಲಿ ಸಿಗಲಿಲ್ಲ. ಮತ್ತು ಬೇರೆ ಅಂಗಡಿಗೆ ಹೋಗ್ಬೇಕಂದ್ರೆ ನಮ್ಮ ಮನೆಯವರು ಇದನ್ನೆಲ್ಲ ಹೊತ್ಕೊಂಡು ಎಲ್ಲಿ ಹೋಗೋದು, ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಂಡು ಬಾ ಅಂತ ಅಂದರು. ಹಾಗಾಗಿ ಬಂದೆ ನೋಡಿರಿ. ಅಂದ್ರೆ ಸೀಗೆಕಾಯಿ ಮತ್ತು ರೀಟಾ ಇದ್ದರೆ ಅದು ಶಾಂಪು ಮನೆಯೊಳಗೆ ರೆಡಿ ಮಾಡ್ಕೋಬೇಕಂತ ನಂದು ಅಂದ್ಕೊಂಡಿದ್ರಿ, ನನ್ನ ವಿಚಾರ. ಹಾಗಾಗಿ ಅಂದ್ಕೊಂಡಿದ್ದು, ಬಟ್ ಅದನ್ನ ಸಿಗಲಿಲ್ಲ. ನೆಕ್ಸ್ಟ್ ಟೈಮ್ ತಂದುಬಿಟ್ಟು ಸೀಗೆಕಾಯಿ ಮತ್ತು ಅಂಟಲ್ಕಾಯಿ ಮಿಕ್ಸ್ ಮಾಡಿ ಶಾಂಪು ಮಾಡಿ ಇಟ್ಟರೆ ಆಯಿತು, ಒಂದು ತಿಂಗಳ ತನಕ ಆರಾಮ್ಸೆ ಯೂಸ್ ಮಾಡ್ಬೋದು. ಮತ್ತು ಕೂದಲಿಗೂ ಭಾಳ ಬೆಸ್ಟ್ ರೀ ಅದು. ಸೀಗೆಕಾಯಿ ಆಗಲಿ ಮತ್ತು ಅಂಟಲ್ಕಾಯಿ ಅಂತೀವಿ ನಾವು ಅದಕ್ಕೆ, ಅಂದರೆ ರೀಟಾ ಅಂತಾರೆ ಇಂಗ್ಲೀಷ್ನಾಗ ರೀ. ಅದನ್ನ ಸಿಕ್ಕಿದ್ರೆ ಬೆಸ್ಟ್ ಆಗ್ತಿತ್ತು. ನಾವಿದ್ರೆ ಈಗ ಮನು ನಾನು ಎಲ್ಲ ಸಾಮಾನು ಎತ್ತಿಟ್ವಿ. ನಮ್ಮ ಮನೆಯವರು ಬಂದ ಕೂಡಲೇ ಫುಲ್ ನಿದ್ದೆ ಜೋರು ಮಾಡಾಕತ್ತಿದ್ರು. ಪಾಪ ಮನು ಶರ್ಬತ್ ಮಾಡಿಕೊಂಡು ಅದನ್ನ ತಂದ ಕೂಡಲೇ ತಂದು ಎಬ್ಸಾಕತ್ತಿದ್ದ, ಅವನಿಗೆ ಬೈದ್ಬಿಟ್ಟು ಹಂಗೆ ಮಕ್ಕೊಂಡ್ರು ನೋಡ್ರಿ. ಮಕ್ಕೊಂಡು ಅರ್ಧ ತಾಸು ಆದಮೇಲೆ ಅದು ಶರ್ಬತ್ತು ಕುಡಿದ್ರು. ಹಂಗೆ ಮಾಡ್ತಾರೆ ಅವ್ರು ಯಾವಾಗಲೂ, ಮತ್ತೊಬ್ರ ಫೀಲಿಂಗ್ಸ ಅರ್ಥ ಮಾಡ್ಕೊಳಂಗಿಲ್ಲ. ತಮ್ಮ ನಿದ್ದೆ ಹಾಳಾಗಬಾರ್ದು, ಮತ್ತೊಬ್ರು ನಿದ್ದೆ ಹಾಳಾದ್ರೂ ಅವ್ರಿಗೆ ಏನು ಪ್ರಾಬ್ಲಮ್ ಇರಲ್ಲ, ಹಾಗೆ ಇರುತ್ತೆ ರೀ. ಗಂಡ್ಮಕ್ಳು ನಡ್ಸಿದ್ದನ್ನು ನಡೆಯುತ್ತೆ, ನಮ್ದೇನು ನಡೆಯಂಗಿಲ್ಲಲ್ಲ. ಹಾಗಾಗಿ ಇಷ್ಟೋ ತನಕ ಎಲ್ಲ ಕೆಲಸ ಮಾಡಿ ಅದನ್ನೆಲ್ಲ ಎತ್ತಿಟ್ಟು ಅಡ್ಗೆ ಮಾಡಿ ಊಟ ಮಾಡಿಬಿಟ್ಟು, ಅಂದ್ರೆ ಅನ್ನ ಸಾಂಬಾರು ಅಷ್ಟೇ ಮಾಡಿದ್ದು, ಮಾಡಿ ಊಟ ಮಾಡಿಬಿಟ್ಟು ಈಗಿದ್ರೆ ಗೋಧಿನ ಅದಕ್ಕೆ ಸ್ವಲ್ಪ ಪೌಡ್ರ್ ಹಚ್ಚಿ ಇಡಬೇಕಂತ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ಮನ್ಯಾಗ ಇದ್ರು, ಅವ್ರ ಮನ್ಯಾಗ ಇರ್ಲಿಕ್ಕಂದ್ರೆ ನಾನು ಒಬ್ಬಾಕಿನೇ ಎಲ್ಲನೂ ಮಾಡಬೇಕಾಗುತ್ತೆ. ಹಾಗಾಗಿ ಅವ್ರು ಇದ್ದಾಗ ಸ್ವಲ್ಪ ಹೆಲ್ಪ್ ಆಗುತ್ತಂತ ಸ್ಟಾರ್ಟ್ ಮಾಡ್ಬೇಕ್ರಿ. ಅವ್ರಾಗೇನು ಸ್ಟಾರ್ಟ್ ಮಾಡೋಂಗಿಲ್ಲ ಯಾವುದೇ ಕೆಲಸ. ನಾವು ಸ್ಟಾರ್ಟ್ ಮಾಡಿದ ತಕ್ಷಣ ಸ್ವಲ್ಪ ಬಂದುಬಿಟ್ಟು ಹೆಲ್ಪ್ ಮಾಡ್ತಾರೆ. ಹಾಗಾಗಿ ನಾವೇ ಸ್ಟಾರ್ಟ್ ಮಾಡ್ಬೇಕು ನೋಡಿರಿ. ಈಗಿದ್ರೆ ಎಲ್ಲ ಗೋಧಿ ಸುರು ಬಿಟ್ಟೆ, ಹಿಂದಿಗಡೆ ಸ್ವಲ್ಪ ಬೀಸಾಕ ಬೇಕಂತ ಎತ್ತಿಟ್ಕೊಂಡೆ ನೋಡ್ರಿ, ಒಂದು 30 ಕೆಜಿ ಅಷ್ಟು. ಅಂದ್ರೆ ಪೌಡ್ರ್ ಹಚ್ಚಿದ ಮೇಲೆ ಒಂದು ತಿಂಗಳ ತನಕ ಅವನ್ನ ಯೂಸ್ ಮಾಡಬಾರ್ದು. ಆ್ಯಕ್ಚುಲಿ ಜಾಸ್ತಿ ಹಚ್ಚಕ್ಕೆ ಹೋಗಂಗಿಲ್ಲ ರೀ. ಹೊರಗಡೆ ಆದರೆ ಜಾಸ್ತಿ ಹಚ್ಚಿರ್ತಾರೆ. ಮತ್ತು ಹಂಗೆ ಇಟ್ಬಿಟ್ರೆ ನುಸಿ ಆಗ್ಬಿಡ್ತಂದ್ರೆ ಅದೊಂದು ಇಷ್ಟು ದೊಡ್ಡ ಕೆಲಸ ಅಲ್ರಿ ಕ್ಲೀನ್ ಮಾಡೋದು, ಅದು ನನಗೆ ಗೊತ್ತೈತಿ. ಫಸ್ಟ್ ನಾನು ಪೌಡ್ರ್ ಹಚ್ಚಿ ಇಟ್ಟಿದ್ದಿಲ್ಲ ರೀ. ಒಂದೊಂದು ಸಲ ಆಗ್ತಾವೆ, ಒಂದೊಂದು ಸಲ ಆಗಂಗಿಲ್ಲ. ಯಾಕೆ ರಿಸ್ಕ್ ತೊಗೋಬೇಕಂತ ನಾನು ಒಂಚೂರಷ್ಟು ಪೌಡ್ರ್ ಹಚ್ಚಿ ಎತ್ತಿಟ್ಕೊತೀನಿ ರೀ. ಮತ್ತು ಬೇಕಾದಾಗ ಕ್ಲೀನ್ ಮಾಡಿನೇ ಬೀಸ್ಕೊಂಡು ಬರೋದು, ಕೇರಿ ಎಲ್ಲ ಸ್ವಚ್ಛ ಮಾಡಿಬಿಟ್ಟು. ಹಾಗಾಗಿ ಒಂದು ಸ್ವಲ್ಪ ಪೌಡ್ರ್ ಹಚ್ಚಿ ಚೀಲದಾಗ ಹಾಕಿ ಎತ್ತಿಟ್ರೆ ಆಯಿತು, ಒಂದು ವರ್ಷ ಆದ್ರೂ ಹಾಳಾಗಂಗಿಲ್ಲ ರೀ. ಮತ್ತು ಏನಂತಾರೆ, ಬೇವಿನ ಎಲೆನೂ ಹಾಕಿಟ್ರೆ ಆಗಲ್ಲ ಅಂತಾರೆ, ಅದನ್ನೂ ಹಾಕಿ ನೋಡಿದ್ದೀನಿ, ಒಂದೊಂದು ಸಲ ಆಗ್ತಾವೆ ರೀ. ಅದಕ್ಕೆ ಬ್ಯಾಡ ಅಂತೇಳಿ ನಾನು ಇದೆ ಬೊರಾಕ್ಸ್ ಅಂತ ಒಂದು ಪೌಡ್ರ್ ಸಿಗುತ್ತೆ, ಇದು ಹಚ್ಚಿದ್ರೂ ತಿಂದ್ರೂ ಏನೂ ಪ್ರಾಬ್ಲಮ್ ಆಗಲ್ಲ ಅಂತಾರೆ. ಹಾಗಾಗಿ ಒಂದು ಸ್ವಲ್ಪ ಹಚ್ತೀನಿ, ಜಾಸ್ತಿ ಏನು ಹಚ್ಚಕ್ಕೆ ಹೋಗಂಗಿಲ್ಲ ರೀ. ಈಗಿದ್ರೆ ಗೋಧಿಗೆ ಹಚ್ಚಿ ಎತ್ತಿಟ್ಬಿಟ್ಟು ಸಜ್ಜಿನೂ ಇದ್ದಲ್ಲ, ಅವಕ್ಕೂ ಹಚ್ಚಿ ಇಟ್ಟಿದ್ದಿಲ್ಲ ರೀ. ಮತ್ತು ನುಸಿ ಆಗ್ಬಿಟ್ರೆ ಹೆಂಗಪ್ಪ ಅಂತ ಅವನು ಈಗನ ಹಚ್ಚಿಟ್ರೆ ಆಯ್ತಂತ ಹಚ್ಚಿಡಾಕಂತೀನಿ ನೋಡ್ರಿ. ನನ್ನ ಮಗ ಇದ್ರೆ ಗುಬ್ಬಚ್ಚಿಗಳಿಗೆ ಡೈಲಿ ಅಕ್ಕಿ ತಿಂದು ಬ್ಯಾಸರ ಆಗೈತಂತ, ಅದಕ್ಕಾಗಿ ಸಜ್ಜಿ ಒಯ್ದು ಹಾಕ್ತನಂತ, ಅದಕ್ಕೆ ಸಜ್ಜಿ ಒಯ್ದು ಹಾಕಕ್ಕಂತ ನೋಡ್ರಿ. ಅವಕ್ಕೂ ಸ್ವಲ್ಪ ಟೇಸ್ಟ್ ಬೇಕಾಗುತ್ತಲ್ಲ ಬೇರೆ ರೀತಿ.
ಹಾಗಾಗಿ ಮನು ಗುಬ್ಬಚ್ಚಿಗೆ ಒಯ್ದು ಸಜ್ಜಿ ಹಾಕಿ ಬಂದರಿ. ಅದನ್ನು ಸಜ್ಜಿಗೆ ಸ್ವಲ್ಪ ಪೌಡ್ರ್ ಹಚ್ಚಿ ಈಗ ಚೀಲಕ್ಕೆ ಹಾಕಿ ಇಡಾಕಂತೀವಿ ನೋಡ್ರಿ. ಆ್ಯಕ್ಚುಲಿ ಸ್ವಂತ ಮನೆ ಇದ್ಬಿಟ್ರೆ ಡಬ್ಬಿ ಸಿಗ್ತಾವ್ರಿ, ಸಜ್ಜಿ ಮತ್ತು ಗೋಧಿ ಎಲ್ಲ ಹಾಕಿಡಾಕ. ಅದನ್ನ ತೊಗೊಂಬಿಟ್ರೆ ಬೆಸ್ಟ್ ರೀ. ಬಾಡ್ಗೆ ಮನೆ ಒಳಗಂದ್ರೆ ಸ್ವಲ್ಪ ಕಷ್ಟ ಆಗ್ತೈತಿ, ಯಾಕಂದ್ರೆ ಅವನ್ನ ಇಡಾಕೂ ಜಾಗ ಬೇಕು ಮತ್ತು ಒಯ್ಯ ಮುಂದಾಗ ಪ್ರಾಬ್ಲಮ್ ಆಗ್ತೈತಿ ಅಂತ ನಾನು ಡಬ್ಬಿ ತೊಗೊಳಕ್ಕೆ ಹೋಗಿಲ್ಲ ರೀ. ಸ್ವಂತ ಮನೆ ಇದ್ದವರು ಎಲ್ಲದಕ್ಕೂ ಒಂದೊಂದು ಡಬ್ಬಿ ತೊಗೊಂಡು ಮ್ಯಾಳ್ಗಿ ಮೇಲೆ ಆಗಲಿ ಎಲ್ಲರ ಜಾಗ ಇದ್ದಲ್ಲಿ ಎತ್ತಿಟ್ಬಿಟ್ರೆ ಬೆಸ್ಟ್ ನೋಡ್ರಿ. ಅಂದ್ರೆ ಪ್ರಾಬ್ಲಮ್ ಅನ್ಸಂಗಿಲ್ಲ. ಚೀಲೊಳಗೆ ಹಾಕೋದಂದ್ರೆ ಸ್ವಲ್ಪ ಕಷ್ಟನೇ ಅನ್ಸುತ್ತೆ, ಆದ್ರೆ ಏನೂ ಮಾಡೋಕೆ ಆಗಂಗಿಲ್ಲ ರೀ. ಎಲ್ಲನೂ ಚೀಲೊಳಗೆ ಹಾಕಿ ಎತ್ತಿಟ್ಬಿಟ್ಟು ಈಗಿದ್ರೆ ಸ್ವಲ್ಪ ಕಡ್ಲಿ ಹುರಿದು ಕೊಟ್ರೆ ಆಯಿತು, ಟೈಮ್ ಪಾಸ್ನೂ ಆಗುತ್ತೆ, ಮನೋಗೆ ಇಷ್ಟ ಆಗುತ್ತೆ ರೀ ಕಡ್ಲಿ ಹುರಿದು ಕೊಟ್ಬಿಟ್ರೆ. ಹಾಗಾಗಿ ಕಡ್ಲಿ ಹುರಿಯಾಕತ್ತಿದ್ದೆ. ಸೂರ್ಯನೂ ಮುಣ್ಗಾಕ ಸ್ಟಾರ್ಟ್ ಆಗ್ಯಾನ ನೋಡ್ರಿ. ನನ್ನ ಮಗಳಿದ್ರೆ ಸೂರ್ಯನ ಹಿಡುವ ಮಾಡಿದ್ಲು. ಈಗಿದ್ರೆ ಕಡ್ಲಿನ ಸ್ವಲ್ಪ ಚಲೋತ್ನಾಗ ಹುರ್ಕೊಂಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಲಾಸ್ಟಿಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಕಡ್ಲಿ ಚಲೋತ್ನಾಗ ಹುರ್ಕೊಂಡ್ಮೇಲೆ ಒಂದು ಕಲ್ಲು ತೊಗೊಂಡ್ಬಿಟ್ಟು ಈ ರೀತಿ ಮ್ಯಾಲೆ ಮಾಡಿಬಿಟ್ರೆ ಸ್ವಲ್ಪ ಪಳ್ಳ ಆಗ್ತಾವೆ ರೀ, ತಿನ್ನೋ ಮುಂದಾಗ ಮೆತ್ತಗೆ ಹತ್ತಾವು. ಆ್ಯಕ್ಚುಲಿ ಉಸುಕೊಳಗೆ ಹುರಿಬೇಕ್ರಿ, ಇನ್ನೂ ಬೆಸ್ಟ್ ಆಗ್ತಾವೆ. ಆದ್ರೆ ದೊಡ್ಡ ಕಡಾಯಿ ಬೇಕಾಗುತ್ತೆ ಉಸುಕೊಳಗೆ ಹುರಿಬೇಕಂದ್ರೆ, ಇಲ್ಲಾಂದ್ರೆ ಎಲ್ಲ ಕೆಳಗಡೆನೇ ಚೆಲ್ಲಿ ಬಿಡುತ್ತೆ ರೀ ಉಸುಕ.
ಹಾಗಾಗಿ ನಾನು ಹಂಗೆ ಹುರ್ಕೊಂಡಿದ್ದು ತವಿ ಒಳಗೆ ರೀ. ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಅದು ಇದೇ ರೀತಿ ಹುರಿದು ಕೊಡ್ತಿದ್ರು. ಇವನ್ನ ಟೈಮ್ ಪಾಸ್ನು ಮತ್ತು ಅವಾಗೆಲ್ಲ ಸಣ್ಣವರಿದ್ದಾಗ ಏನೂ ಜಾಸ್ತಿ ತಿನ್ನಕ್ಕೆ ಸಿಗ್ತಿತ್ತಿಲ್ಲಲ್ರಿ. ಹಾಗಾಗಿ ಕಡ್ಲಿ ಮತ್ತು ಶೇಂಗಾ ಮತ್ತು ಶೇಂಗಾಕಾಯಿ ಎಲ್ಲ ಹುರಿದ್ಬಿಟ್ಟು ಕೊಡ್ತಿದ್ರು, ಅವನ್ನೇ ತಿಂತಿದ್ವಿ. ಈಗ ಕಡ್ಲಿನೂ ಹುರಿದು ಕೊಟ್ಬಿಟ್ಟು ಪಾಲಕ್ ಹಪ್ಪಳ ಏನು ಮಾಡಿದ್ದೆ ಅಲ್ರಿ, ಅವನ್ನ ಬಿಸಿಲಿಗೆ ಇಟ್ಟಿದ್ದೆ. ಸ್ವಲ್ಪ ಫ್ರೈ ಮಾಡಿ ಕೊಟ್ರೆ ಇತ್ತು ಅಂತ ಒಂದೆರಡೆರಡು ಎಲ್ಲ ಮನುಷ್ಯರಿಗೆ, ಅಂದ್ರೆ ನಮ್ಮೆಲ್ಲರಿಗೆ ಒಂದೆರಡೆರಡು ಫ್ರೈ ಮಾಡಿ ಕೊಟ್ರೆ ಆಯ್ತಂತ ಫ್ರೈ ಮಾಡಾಕಂತೀನಿ ನೋಡ್ರಿ. ಒಂದಿಷ್ಟೇ ಇದ್ದಿದ್ದು ಇಷ್ಟು ದೊಡ್ಡ ಹಪ್ಪಳ ಹಾಕ್ತಾರೆ ಮತ್ತು ತಿನ್ನಕ್ಕಂತೂ ಭಾಳ ಮಸ್ತ್ ಸಾಫ್ಟಾಗಿ ಹತ್ತವು. ಅಂದ್ರೆ ಕೆಲವೊಬ್ಬರು ಕಮೆಂಟ್ ಮಾಡಿದ್ರಿ, ಕಮೆಂಟ್ಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ನಮ್ಮ ಮನೆಗೆ ರಿಲೇಟಿವ್ಸ್ ಬಂದಿದ್ದರು. ಹಾಗಾಗಿ ಕಮೆಂಟ್ಗೂ ರಿಪ್ಲೈ ಮಾಡಿಲ್ಲ ರೀ. ಇವತ್ತು ಅಥವಾ ನಾಳೆ ಬೆಳಿಗ್ಗೆ ರಿಪ್ಲೈ ಮಾಡ್ತೀನಿ. ಅಂದ್ರೆ ಮನೆ ಕೆಲಸ ಮತ್ತು ಯಾರೇ ಬಂದುಬಿಟ್ರೆ ನಾನು ಮೆಸೇಜ್ ಮಾಡ್ಕೋತಾಗಲಿ ಮತ್ತು ಇದು ಎಡಿಟಿಂಗ್ ಮಾಡ್ಕೊತ ಕೊಡೋಕೆ ಆಗಂಗಿಲ್ಲ. ಹಾಗಾಗಿ ಇಷ್ಟೋ ತನಕ ಏನೂ ಕೆಲಸ ಮಾಡಿದ್ದಿಲ್ಲ ರೀ. ಇನ್ಮೇಲೆ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ಬೇಕಂದ್ರೆ ಮಿನಿಮಮ್ ಒಂದು 2 ತಾಸಾದ್ರೂ ಬೇಕಾಗುತ್ತೆ ರೀ. ಎಷ್ಟೇ ಸಣ್ಣ ವಿಡಿಯೋ ಇದ್ಬಿಟ್ರು ಅಂದರೆ ಟೈಮ್ ಹಿಡಿಯುತ್ತೆ ರೀ. ಇದು ಸೋಮವಾರ ಸಂಜೆ ಮುಂದಾಗ 7 ಗಂಟೆ ಆಗಿ ಬಂದಿದ್ರಿ. ನನ್ನ ಮಗಳಿದ್ರೆ ವಾಕಿಂಗ್ ಹೋಗೋಣ ನಡಿ ಮಮ್ಮಿ ಅಂತ ಅನ್ನಕತ್ತಿದ್ಲು. ಹಾಗಾಗಿ ವಾಕಿಂಗ್ ಮುಗಿಸ್ಕೊಂಡ್ ಬಂದುಬಿಟ್ಟು ಸುಮ್ಮನೆ ಕುಂತಿದ್ದೆ ರೀ. ಮನು ಇದ್ರೆ ಇಸ್ತ್ರಿ ಹೊಡ್ಯಾಕ ಸ್ಟಾರ್ಟ್ ಮಾಡ್ಯಾನ ನೋಡ್ರಿ. ನಾಳೆ ರೀ NCC ಕ್ಲಾಸಿಂದ ಫಂಕ್ಷನ್ ಐತಂತ, ಹಾಗಾಗಿ ಮನು ಇದ್ರೆ ಈಗ ಇಸ್ತ್ರಿ ಹೊಡ್ಕೊಂಡು ಇಡವ್ರಿ. ಅಂದರೆ ಒಂದು ತಾಸುಗಟ್ಟಲೆ ಇಸ್ತ್ರಿ ಹೊಡ್ಯಾವ್ರಿ ಅವನು. ನಾನು ವೇಟ್ ಮಾಡಿ ಮಾಡಿ ಫೈನಲಿ ಅಡುಗೆ ಮಾಡಕ್ಕೆ ಹೋಗ್ಬೇಕಂತ ಎದ್ದು ಹೋದೆ ರೀ. ಅಂದ್ರೆ ಅಷ್ಟೋ ತನಕ ನೀಟಾಗಿ ಮಾತಾಡ್ಕೊಂತ ಇಸ್ತ್ರಿ ಹೊಡಿತಾ ಇರ್ತಾನು. ಹಿಂಗಾಯ್ತು ಮಮ್ಮಿ, ಹಂಗಾಯ್ತು ಮಮ್ಮಿ. ನಮ್ಮ ಮನೆಯೊಳಗೆ ಜಾಸ್ತಿ ಮಾತಾಡೋದಂದ್ರೆ ಮನು ನಾನು ಅಷ್ಟೇ ರೀ. ತನೂ ಜಾಸ್ತಿ ಮಾತಾಡಂಗಿಲ್ಲ, ನಮ್ಮ ಮನೆಯವ್ರಂತೂ ಮಾತಾಡಕ್ಕೆ ಹೋಗಂಗಿಲ್ಲ ರೀ. ಒಂದು ಮಾತಾಡ್ಬಿಟ್ರೆ ಏನು ಮುತ್ತು ಉದುರ್ತಾವ ಅನ್ನಂಗೆ ಮಾಡ್ತಾ ಇರ್ತಾರೆ. ನಾವೇ ಮಾತಾಡಿಸಿ ಮಾತಾಡಿಸಿ ನಮ್ಮ ಬಾಯಿನೇ ನೂಸುತ್ತ, ಆದ್ರೆ ಅವ್ರ ಮಾತಂತೂ ಬರೋದೇ ಇಲ್ಲ ರೀ. ಹಾಗಾಗಿ ನಾವು ಮೂರು ಮಂದಿ ಒಂದ್ಸಲ ಸಿಟ್ಟು ಬಂದುಬಿಟ್ಟು ಮಾತಾಡ್ಸೋದನ್ನ ಬಿಟ್ಬಿಟ್ಟಿರ್ತೀವಿ. ಅಂದ್ರೆ ಎಷ್ಟು ಬೇಕಲ್ಲ ಅಷ್ಟೇ ರೀ, ಹ್ಞೂ ಹಾಂ ಅಷ್ಟೇ ಮಾತಾಡಬೇಕು ಅವರಿಗೆ, ಜಾಸ್ತಿ ಮಾತಾಡೋಕೆ ಹೋಗಂಗಿಲ್ಲ. ನಾನು ಮನು ಮಾತಾಡ್ಕೊಂತ ಅವ್ನು ಇಸ್ತ್ರಿ ಹೊಡ್ಯಾಕತ್ತಿದ್ದೆ, ನಾನಿದ್ರೆ ಸುಮ್ಮನೆ ಕುಂತಿದ್ದೆ. ಸ್ವಲ್ಪ ಹೊತ್ತು ಕುಂತ್ಬಿಟ್ಟು ಈಗಿದ್ರೆ ಸಂಜೆಗೆ ಅಡುಗೆ ಮಾಡ್ಬೇಕಂತ ಸ್ಟಾರ್ಟ್ ಮಾಡಿದೀವಿ ನೋಡ್ರಿ. ತನು ಇದ್ರೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿ ಕೊಡಾಕತ್ತಾವ. ನಾನು ಈ ಕಡೆ ಶಾವ್ಗಿನ ಹುರ್ಯಾಕಂತೀನಿ ನೋಡ್ರಿ. ನನ್ನ ಮಕ್ಕಳಿಗೆ ಶಾವ್ಗಿ ಉಪ್ಪಿಟ್ಟು ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಡೈಲಿ ಮಾಡಿಕೊಟ್ರು ಇಷ್ಟಪಟ್ಟು ತಿಂತಾರೆ. ನನಗೆ ಇಷ್ಟ ಆಗಂಗಿಲ್ಲ, ಆದ್ರೆ ಅವ್ರಿಗೆ ಇಷ್ಟ ಆಗುತ್ತಂತೇಳಿ ಜಾಸ್ತಿ ಮಾಡೋದು ನೋಡ್ರಿ. ಇನ್ನಂತೂ ಶಾವ್ಗಿ ಮಾಡಿಸ್ಕೊಂಡ್ ಬಂದೀವಲ್ಲ, ಡೈಲಿ ಅಂದ್ರೆ ವಾರದಾಗ ಒಂದು 2-3 ಸಲ ಮಾಡೋದಾಗುತ್ತೆ. ಅದಕ್ಕೆ ಈಗ ಹೊಸ್ದಾಗಿ ಮಾಡ್ಕೊಂಬಂದ್ವಿ. ಉಪ್ಪಿಟ್ಟು ಮಾಡಿಕೊಡ್ರಿ ಮಮ್ಮಿ ಅಂತ ಅಂದಿದ್ರು. ಉಪ್ಪಿಟ್ಟನ್ನು ರೆಡಿ ಮಾಡಿ ಎಲ್ಲರಿಗೆ ಹಾಕಿಕೊಟ್ಟು ನಾನು ಈಗ ತಿನ್ನಾಕಂತೀನಿ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.